ಹಾಯ್ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಆ ಶಿವ ನಿಮ್ಮನ್ನು ಕಾಪಾಡಲಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ಶಿವರಾತ್ರಿ ಹೂವನ್ನು ಕೊಯ್ಲಿಕ್ಕೆ ಅಂತ ಬಂದಿದ್ದೀನಿ. ನಮ್ಮನೆ ಹಿಂದೆ ಇರೋ ಬೆಟ್ಟದಲ್ಲಿ ಇದೆ ನೋಡಿ, ಇದು ನಮ್ಮನೆ ಹಿಂದೆ ಇರೋ ಬೆಟ್ಟ. ಶಿವರಾತ್ರಿ ಹೂವು ಎಲ್ಲಿದೆ ಅಂತ ಹುಡುಕಿ ಕೊಯ್ಬೇಕು ಇವಾಗ. ನೋಡಿ, ಇದೇ ಶಿವರಾತ್ರಿ ಹೂವು. ಇದು ಶಿವನಿಗೆ ಶ್ರೇಷ್ಠವಾದಂಥ ಹೂವು. ಶಿವನಿಗೆ ಅರ್ಪಿಸೋದ್ರಿಂದ ಇದನ್ನು ಶಿವರಾತ್ರಿ ಹೂವು ಅಂತ ಕರೀತಾರೆ. ನೋಡಿ, ಇಲ್ಲಿ ತುಂಬ ಇದೆ, ತುಂಬ ಎತ್ತರಕ್ಕಿದೆ. ಇದನ್ನು ಈಗ ನಾನು ಕಿತ್ಕೋಬೇಕು. ಕೆಲವೊಂದು ಮೊಗ್ಗೆ ಆಗಿದೆ, ಹೂವಾಗಿಲ್ಲ ಈ ಸಲ. ಹೂವೆಲ್ಲ ಕಿತ್ಕೊಂಡು ಬರ್ತಾ ಇದ್ದೀನಿ. ಹೂ ತುಂಬ ಸಿಕ್ಕಿಲ್ಲ, ಅದು ತುಂಬ ಎತ್ತರ ಇರೋದ್ರಿಂದ ನಾನು ಸ್ವಲ್ಪನೇ ಕಿತ್ಕೊಂಡು ಬಂದೆ. ಸೊ ನಾನು ಇವತ್ತು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ, ಯಾರ್ಯಾರು ಹೋಗ್ತೀವಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಯಾವ ಶಿವಾಲಯ ದೇವಸ್ಥಾನಕ್ಕೆ ನಾನು ಹೋಗ್ತೀನಿ ಅಂತ. ತುಂಬ ಹಳೆ ಕಾಲದ ದೇವಸ್ಥಾನಕ್ಕೆ ನಾನಿವತ್ತು ಹೋಗ್ತಾ ಇದ್ದೀನಿ.
ನಾನಿವಾಗ ರೆಡಿಯಾಗಿದ್ದೀನಿ.
ಆಗ ರೆಡಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಒಬ್ಬರ ಮನೆಗೆ. ಅವರು ನಾವೆಲ್ಲ ಸೇರೆ ಹೋಗ್ತೀವಿ. ಫಸ್ಟೆಲ್ಲ ನಾವು ನಡ್ಕೊಂಡೇ ಹೋಗ್ತಿದ್ವಿ. ಇಲ್ಲಿಂದ 4-5 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ ಆ ದೇವಸ್ಥಾನಕ್ಕೆ. ಇವಾಗ ಯಾರು ಇಲ್ದೋಗಿದ್ದ ಕಾರಣ ನಾವಿವಾಗ ಬೇರೆಯವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ. ಬೇರೆಯವರು ಅಂದರೆ ನಮ್ಮ ಮನೆಯವರೇ. ನೀವು ನೋಡಿರ್ತೀರ ಯಾರು ಅಂತ ಕೂಡ ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ನಾವೆಲ್ಲ ಸೇರಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವ್ರು ನಮ್ಮ ಅತ್ತಿಗೆ, ನಾನು ಅಕ್ಕ ಅಂತ ಕರಿತೀನಿ, ಗಾಯತ್ರಿ ದೇವಿ ಅಂತ, ಅಂದರೆ ಗಾಯತ್ರಿ ಅಂತ. ಸೊ ಅವ್ರ ಮಗಳು ತೃಪ್ತಿ ಅಂತ. ಸೊ ನಂಗೆ ತಂಗಿ ಆಗಬೇಕು ಅಲ್ದಾನೆ, ತಂಗಿನೇ ಅಲ್ದಾನೆ
ಎಂತಲೂ ಗೊತ್ತಿಲ್ಲ.
ಸೊ ನಾವು ತೃಪ್ತಿ ತೃಪ್ತಿ ಅಂತ ಕರಿತೀವಿ. ಇವಾಗ
ನಾವು ಶ್ರೀ ಕ್ಷೇತ್ರ ರಾಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ಇಟಗಿಯಲ್ಲಿದೆ. ತುಂಬ ಹಳೆ ಕಾಲದ ಇದು ದೇವಸ್ಥಾನವಾಗಿದೆ. ಇವತ್ತು ಇಲ್ಲಿ ಶತರುದ್ರ ಕೂಡ ಇತ್ತು. ತುಂಬ ಜನ ಹೋಗಿ ಬಂದು ಮಾಡ್ತಾ ಇರ್ತಾರೆ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಇಲ್ಲಿ ಶಿವಲಿಂಗ ಕೂಡ ಇದೆ. ಇಲ್ಲಿ ಮಡಿಯಲ್ಲಿ ನಾವು ಲಿಂಗಕ್ಕೆ ನೀರನ್ನು ಕೂಡ ಹಾಕ್ಬೋದು. ಇಲ್ಲಿ ನಾವೆಲ್ಲ ಸೇರಿ ಹಾಕ್ತಾ ಇದ್ದೀವಿ. ಎಷ್ಟು ಕೊಡ ನೀರನ್ನು ಬೇಕಾದರೂ ನಾವಿಲ್ಲಿ ಹಾಕ್ಬೋದು. ನಾನು ಒಂದು 5 ಕೊಡ ನೀರನ್ನು ಹಾಕಿದ್ದೇನೆ. ನಾನು ಇಲ್ಲಿ 2 ಕೊಡದಲ್ಲೂ ಕೂಡ ನೀರನ್ನು ಎತ್ಕೊಂಡು ಇಟ್ಕೊಂಡಿದ್ದೀನಿ ಹಾಕಲಿಕ್ಕೆ ಅಂತ. ಇಲ್ಲಿ ಶತರುದ್ರ ಇರೋದ್ರಿಂದ ಅಲ್ಲಿ ನೀರನ್ನು ತಂದು ಇಲ್ಲಿ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ.
ಇಲ್ಲಿ ಅಮ್ಮನವ್ರ ದೇವಸ್ಥಾನ ಕೂಡ ಇದೆ. ಇಲ್ಲಿ ಪ್ರತಿ ವರ್ಷವೂ ತೇರು ಕೂಡ ಆಗತ್ತೆ. ರಾಮೇಶ್ವರ ಮತ್ತು ಅಮ್ಮನವ್ರ ತೇರು ಕೂಡ ಇಲ್ಲಿ ಆಗತ್ತೆ. ಇಲ್ಲಿ ನಾವು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದೀವಿ. 3 ಸುತ್ತನ್ನು ಹಾಕಿದ್ದೀವಿ. ಅದಾದ ನಂತರ ಇಲ್ಲಿ ಅಭಿಷೇಕ ಮಾಡಿದ ನೀರು ಕೂಡ ಇಲ್ಲಿ ಬೀಳತ್ತೆ. ಇದು ತೀರ್ಥ ಎಂದು ಭಾವಿಸಿ ನಾವು ಇದನ್ನು ಕುಡಿತೀವಿ ಮತ್ತು ತಲೆಗೆಲ್ಲ ಹಚ್ಕೊಂಡು ಪ್ರೋಕ್ಷಣೆಯನ್ನು ಮಾಡ್ಕೋತೀವಿ. ಈ ರಾಮೇಶ್ವರ ದೇವಸ್ಥಾನಕ್ಕೆ ದಿನಕ್ಕೆ 3 ಸಲ ಬಲಿ ಪ್ರದಾನ ಕೂಡ ಆಗತ್ತೆ. ಇಲ್ಲಿ ಕೂಡ ಬಲಿ, ಮಧ್ಯಾಹ್ನದ ಬಲಿ ನಡೀತಾ ಇದೆ. ಇದಾದ ನಂತರ ಮಹಾಮಂಗಳಾರತಿ ಕೂಡ ಆಗತ್ತೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಹೊತ್ತು ಇಲ್ಲಿ ಬಲಿ ಹಾಕ್ತಾರೆ. ಇದು ಅತ್ಯಂತ ಶ್ರೇಷ್ಠವಾದ ಪದ್ಧತಿ. ಸಕಲ ವಾದ್ಯದೊಂದಿಗೆ ಇಲ್ಲಿ ಬಲಿ ಹಾಕಲಾಗತ್ತೆ.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯಿತು. ಅಲ್ಲೇ ನನ್ನ ಅತ್ತಿಗೆ ಮನೇಲಿ ಊಟ ಮಾಡಿಕೊಂಡು ಇವಾಗ ನಾನು ನಮ್ಮ ಮನೆಗೆ ಬಂದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, share ಮಾಡಿ. Please subcribe ಮಾಡಿ. Thank you.